ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೂತನ ಹದಿನೆಂಟು ತಾಲೂಕಿನಲ್ಲಿ ಮಿನಿ ವಿಧಾನಸೌಧ ನಿರ್ಮಾಣಕ್ಕೆ ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ನೆರವು ಡಾಕ್ಟರ್ ಅಜಯ್ ಸಿಂಗ್. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಘೋಷಣೆಯಾದ ನೂತನ ಹದಿನೆಂಟು ತಾಲೂಕಿನಲ್ಲಿ ಕಂದಾಯ ಇಲಾಖೆಯ ಸಹಯೋಗದೊಂದಿಗೆ ಮಿನಿ ವಿಧಾನಸೌಧ ನಿರ್ಮಾಣಕ್ಕೆ ಆರ್ಥಿಕ ನೆರವು ನೀಡಲು ಮಂಡಳಿ ಒಪ್ಪಿಗೆ ಸೂಚಿಸಿದೆ.
This is a preview file. For example, use only.
ಪ್ರತಿ ಸೌಧಕ್ಕೆ ತಲಾ ಹದಿನೈದು ಕೋಟಿ ರೂಪಾಯಿಗಳಂತೆ ಒಟ್ಟು ಇನ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಹಣ ಮ್ಯಾಕ್ರೋ ನಿಧಿಯಲ್ಲಿ ನೀಡಲಾಗುವುದು ಎಂದು ಕೆಕೆಆರ್ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಹೇಳಿದರು. ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನೂತನ ತಾಲೂಕಿನಲ್ಲಿ ಕಚೇರಿ ಇಲ್ಲದೆ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತಿರುವುದನ್ನು ಮನಗಂಡು ಒಂದೇ ಸೂರಿನಡಿ ತಾಲೂಕಾ ಕಚೇರಿಗಳನ್ನು ತರಲು ಆರ್ಥಿಕ ನೆರವು ನೀಡಲಾಗುತ್ತಿದೆ ಎಂದರು.
This is a preview file. For example, use only.
ಪ್ರಸಕ್ತ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದಲ್ಲಿ ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭಿವೃದ್ಧಿ ಮಂಡಳಿಗೆ ಘೋಷಿಸಿರುವ ಐದು ಸಾವಿರ ಕೋಟಿ ರು ಅನುದಾನ ಸಂಪೂರ್ಣವಾಗಿ ಖರ್ಚು ಮಾಡಲು ಕ್ರಿಯಾ ಯೋಜನೆ ರೂಪಿಸಲು KKRDB ಮಂಡಳಿ ಸರ್ವಾನುಮತದಿಂದ ಅನುಮೋದನೆ ನೀಡಿದ್ದು, ಹೀಗಾಗಿ ಶಾಸಕರು ಜುಲೈ ಹದಿನೈದರೊಳಗೆ ಮಂಡಳಿಗೆ ಪ್ರಸ್ತಾವನೆ ಸಲ್ಲಿಸಬೇಕೆಂದರು.
This is a preview file. For example, use only.
ಪ್ರದೇಶದ ನಲವತ್ತೊಂದು ತಾಲೂಕುಗಳಲ್ಲಿ ಸಾಂಸ್ಥಿಕ ಮತ್ತು ಮೂಲಸೌಕರ್ಯ ವರ್ಗಗಡಿ ಶಿಕ್ಷಣ, ಆರೋಗ್ಯ, ಉದ್ಯೋಗ ಸೃಜನೆ, ಕೌಶಲ್ಯಾಭಿವೃದ್ಧಿ, ಗ್ರಾಮೀಣ ರಸ್ತೆ ಹಾಗೂ ಇನ್ನಿತರ ಮೂಲಸೌಕರ್ಯಗಳನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸುವ ಮೂಲಕ ಮಾನವ ಅಭಿವೃದ್ಧಿ ಸೂಚ್ಯಂಕ ಉತ್ತಮಗೊಳಿಸಲು ಮತ್ತು ಮುಂದಿನ ಹತ್ತು ವರ್ಷದಲ್ಲಿ ಏನೆಲ್ಲ ಯೋಜನೆ ಹಾಕಿಕೊಳ್ಳಬೇಕು ಎಂಬುದರ ಕುರಿತು ಪ್ರತಿಷ್ಠಿತ ಸಂಸ್ಥೆಯಿಂದ ನೀಲಿ ನಕ್ಷೆ ಸಿದ್ಧಪಡಿಸಿಕೊಂಡು ಅದರಂತೆ ಯೋಜನೆ ಹಾಕಿಕೊಳ್ಳಲು ಸಭೆಯಲ್ಲಿ ನಿರ್ಧರಿಸಲಾಗಿದೆ ಎಂದರು.
This is a preview file. For example, use only.
ಫೆಬ್ರವರಿ ಹದಿನಾರನೇ ತಾರೀಕಿಗೆ ನಮ್ಮ ಜನಪ್ರಿಯ ಮಾನ್ಯ ಮುಖ್ಯಮಂತ್ರಿಯವರು ತಮ್ಮ ಆಯವ್ಯಯದಲ್ಲಿ ಘೋಷಣೆ ಮಾಡಿರುವಂತಹ ಕಲ್ಯಾಣ ಕರ್ನಾಟಕ ಭಾಗಕ್ಕೆ, ಕರ್ನಾ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ನಾವು ಐದು ಸಾವಿರ ಕೋಟಿ ರೂಪಾಯಿ ಅನುದಾನ ಕೊಡ್ತೀವಂತ ಯಾವ ಒಂದು ರೀತಿಯಿಂದ ಅವರು ಘೋಷಣೆಯನ್ನು ಮಾಡಿದ್ರು. ಮೊನ್ನೆ ಜೂನ್ ಹದಿನಾಲ್ಕನೇ ತಾರೀಕಿಗೆ ಬೆಂಗಳೂರಿನ ಮಾನ್ಯ ಮುಖ್ಯಮಂತ್ರಿಯವರ ಕಚೇರಿ ಕೃಷ್ಣದಲ್ಲಿ ಎಲ್ಲ ಅಧಿಕಾರಿಗಳು, ಸರ್ಕಾರದ ಸರ್ಕಾರದ ಎಲ್ಲ ಅಧಿಕಾರಿಗಳು, ಸಚಿವರು ಎಲ್ಲರೂ ಕೂಡ ಭಾಗಿಯಾಗಿದ್ರು. ಮತ್ತೆ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ಕಲ್ಯಾಣ ಕರ್ನಾಟಕ ಬಗ್ಗೆ ಬಹಳ ಈ ಒಂದು ರಿಸಲ್ಟ್ ಬಂದ ನಂತರ ಕೂಡ ಬಹಳ ಖುಷಿಯಾಗಿದ್ದಾರೆ. ಸುಮಾರು ಐದಕ್ಕೆ ಐದು ನಾವು ಗೆದ್ದಿದ್ದೀವಿ, ಎಲ್ಲ ಮಂತ್ರಿಗಳು ನಾವೆಲ್ಲರೂ ಕೂಡ ಒತ್ತನ್ನು ಹಾಕಿದ್ದೀವಿ. ಈ ಬಾರಿ ಯಾವ ಕಾರಣಕ್ಕೂ ಐದು ಸಾವಿರ ಕೋಟಿ ಬಿಡುಗಡೆ ಮಾಡಲೇಬೇಕು ಅಂತಲೂ ಕೂಡ ನಾವು ಒತ್ತು ಹಾಕ್ತಾರೆ. ಅವರು ಒಪ್ಕೊಂಡ್ರು ನಮ್ಮ ಮಾತಿಗೆ. Article three seventy one J ತಿದ್ದುಪಡಿ ಆಗಿ ಹತ್ತು ವರ್ಷ ಆಗಿದೆ, ಹತ್ತು ವರ್ಷ ಮೇಲೆ ಇವಾಗ ಹನ್ನೊಂದನೇ ವರ್ಷದಲ್ಲಿದ್ದೀವಿ. ದಶ ದಶಮಾನೋತ್ಸವ ಕೂಡ ನಾವು ಆಚರಣೆಯನ್ನು ನಾವು ಮಾಡಿದ್ದೀವಿ. ಮೊದಲ ಬಾರಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ ಬಾರಿ ಐದು ಸಾವಿರ ಕೋಟಿ ಕ್ರಿಯಾ ಯೋಜನೆಯನ್ನು ಮಾಡಲಾಗ್ತಾ ಇದೆ. ಐದು ಸಾವಿರ ಕೋಟಿ ಮೊದಲ ಬಾರಿಗೆ ಮಾಡ್ತಾ ಇದ್ದೀವಿ. ಹಿಂದಿನ ವರ್ಷ ಚುನಾವಣೆ ಇತ್ತು. ಚುನಾವಣೆ ನಂತರ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ರಚನೆಯಾಗಿದ್ದು ಆಗಸ್ಟ್ ಅಲ್ಲಿ, ಮತ್ತೆ ಕೋಡ್ ಆಫ್ ಕಾಂಡಕ್ಟ್ ಮತ್ತೆ ಮಾರ್ಚ್ ಬಂತು. ಸಿಕ್ಕಿದೆ ಕೇವಲ ಒಂದು ಆರು ತಿಂಗಳು ನಮಗೆ ಸಮಯ ಸಿಕ್ಕಿತ್ತು. ಸೊ ಹಿಂದಿನ ವರ್ಷ ಬಿಡುಗಡೆ ಆಗಿದ್ದು ಹಣ ಮೂರ್ ಸಾವಿರ ಕೋಟಿ. ಹಿಂದಿನ ವರ್ಷ ಇರ್ತಕ್ಕಂಥ ಒಂದು ಪ್ರಾರಂಭಿಕ ಒಂದು ಶುಲ್ಕ ಬ್ಯಾಲೆನ್ಸ್ ಇದ್ದಿದ್ದು ಎರಡು ಸಾವಿರ ನೂರ ಹದಿಮೂರು ಕೋಟಿ, ಬಿಡುಗಡೆ ಆಗಿದ್ದು ಮೂರು ಸಾವಿರ ಕೋಟಿ, ಎಲ್ಲ ಸೇರಿದ್ರೆ ಐದು ಸಾವಿರ ಹದಿಮೂರು ಕೋಟಿ ಹಿಂದಿನ ವರ್ಷ ನಮ್ಮ ಮಂಡಳಿಗೆ ಹಣ ಬಿಡುಗಡೆ ಆಗಿತ್ತು ಹಿಂದಿನ ವರ್ಷ ಹಿಡ್ಕೊಂಡು. ಅದರಲ್ಲಿ ಯಾವಾಗಲೂ ನಮ್ಮ ಕಲ್ಯಾಣ ಕರ್ನಾಟಕ ಮಂಡಳಿಗೆ ನೀವು ಕೊಟ್ಟಿರುವಂತಹ ಹಣ ಖರ್ಚಾಗಲ್ಲ ಅಂತ ಒಂದು ಅಪಾದನೆ ಇತ್ತು. ಜಾನ್ವರಿಯಲ್ಲೂ ಕೂಡ ನಡೆದಿರುವಂತಹ ಒಂದು ಸಭೆಯಲ್ಲೂ ಕೂಡ ಇದರ ಬಗ್ಗೆ ಪ್ರಸ್ತಾಪ ಆಯಿತು. ಆದರೆ ನಮ್ಮ ಕಾರ್ಯದರ್ಶಿಯವರು ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಸಿಬ್ಬಂದಿಗಳು ಬಹಳಷ್ಟು ಒಂದು ಶ್ರಮವನ್ನು ಪಟ್ಟು ಎಲ್ಲ ರೀತಿಯಿಂದ ಸರಳೀಕರಣವನ್ನು ಮಾಡಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಕಾರ್ಯಗಳಿಗೆ ಮೊದಲ ಬಾರಿಗೆ ಮೂವತ್ತೊಂದು ಮಾರ್ಚ್ ಎರಡ್ ಸಾವಿರ ಇಪ್ಪತ್ನಾಲ್ಕುವರೆಗೆ ಎರಡು ಸಾವಿರ ಒಂಬತ್ತು ಕೋಟಿ ಎಂಬತ್ಮೂರು ಲಕ್ಷ ನಾವು ಖರ್ಚಾಗಿದೆ. ಮತ್ತೆ ಕಳೆದ ಮೂರು ತಿಂಗಳಲ್ಲಿ, ಯಾಕಂದ್ರೆ ಏಪ್ರಿಲ್ ಅಲ್ಲಿ ಕೇವಲ ಎಪ್ಪತ್ತೆಂಟು ತಿಂಗಳು ಕೋಡ್ ಆಫ್ ಕಾಂಡಕ್ಟ್ ಇರೋ ಒಂದು ಕಾರಣದಿಂದ ಒಂದು ಎಪ್ಪತ್ತೆಂಟು ಕೋಟಿ, ಮೇ ತಿಂಗಳಲ್ಲಿ ಸುಮಾರು ಇನ್ನೂರ ಹತ್ತೈದು ಕೋಟಿ, ಜೂನ್ ಅಲ್ಲಿ ಇನ್ನೂರ ಹತ್ತೊಂಬತ್ತು ಕೋಟಿ ಎಲ್ಲ ಸೇರಿಸಿದ್ರೆ ಸುಮಾರು ಐನೂರಕ್ಕಿಂತ ಎಲ್ಲ ನಾವು ಸೇರಿಸಿ ಈ ವರ್ಷ ನಾವು ನೋಡಿದ್ರೆ ಎರಡೂವರೆ ಸಾವಿರಕ್ಕಿಂತ ಹೆಚ್ಚಿನ ಒಂದು ಹಣವು ಕೂಡ ನಾವು ಖರ್ಚು ಮಾಡಿದ್ದೀವಿ. ಮತ್ತು ಈ ವರ್ಷ ನಮ್ಮ ಎಲ್ಲ ನಮ್ಮ ಶಾಸಕರು, ನಮ್ಮ ಸದಸ್ಯರ ಎಲ್ಲ ಒಂದು ಅಭಿಪ್ರಾಯ ಏನಿದೆ ಅಂದ್ರೆ, ಮುಂದೆ ಬರ್ತಕ್ಕಂಥ ಹತ್ತು ವರ್ಷದಲ್ಲಿ ಒಂದು ಕಮಿಟಿಯನ್ನು ಮಾಡಿ ಒಂದು ಪರ್ಸ್ಪೆಕ್ಟಿವ್ ಪ್ಲಾನಿಂಗ್, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಒಂದು ಕೋಟಿ ಹನ್ನೆರಡು ಲಕ್ಷ ಜನಸಂಖ್ಯೆ ಏನಿದೆ, ಏಳು ಜಿಲ್ಲೆ ನಲವತ್ತೊಂದು ತಾಲೂಕಿನಲ್ಲಿ ಏನೇನು ಅವಶ್ಯಕತೆ ಇರ್ತದೆ, ನಮ್ಮ H D I human development index ಯಾವ ಒಂದು ರೀತಿಯಿಂದ ನಾವು ಹೆಚ್ಚಿಸಬಹುದು, ಇಂಪ್ರೂವ್ ಮಾಡಬಹುದು, ಅದಕ್ಕಾಗಿ ಮುಂದೆ ಬರ್ತಕ್ಕಂಥ ಒಂದು ಹತ್ತು ವರ್ಷದಲ್ಲಿ ಏನೇನು ಅವಶ್ಯಕತೆ ಇರ್ತದೆ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ, ಈಗಾಗಲೇ ದಶಮಾನ ದಶಮಾನೋತ್ಸವ ಆಗಿದೆ, ಏನೇನು ಜನರಿಗೆ ಅನುಕೂಲ ಆಗ್ಬೇಕು ಅಂತ ಅದನ್ನು ಕೂಡ ಒಂದು ಪರ್ಸ್ಪೆಕ್ಟಿವ್ ಪ್ಲಾನಿಂಗ್ ಕೂಡ ನಾವು ಮಾಡ್ತಾ ಇದ್ದೀವಿ. ಮತ್ತೆ ಮಾನ್ಯ ಮುಖ್ಯಮಂತ್ರಿಯವರು ಹಿಂದಿನ ತಿಂಗಳು ನಡೆದಿರುವಂತಹ ಒಂದು ಸಭೆಯಲ್ಲಿ ಅವ್ರು ಹೇಳಿದ್ರು, ನಮ್ಮ ಹೆಚ್ಚಿನ ಒತ್ತಡ ಒತ್ತು ತಾವು ಶಿಕ್ಷಣ ಕೊಡಬೇಕು, ಆರೋಗ್ಯ ಕೊಡಬೇಕು, ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು, ಉದ್ಯೋಗ ಕೊಡಬೇಕು, ಎಲ್ಲ ರೀತಿಯಿಂದ ಒಂದು ಡೆವಲಪ್ಮೆಂಟ್ ಆದ್ರೆ ಮಾತ್ರ ಈ ಒಂದು ಮಾನವ ಸೂಚ್ಯಂಕ ಹೆಚ್ಚಿಸಬಹುದು, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ನಾವು ಇಂಪ್ರೂವ್ ಮಾಡಬಹುದು ಅಂತಲೂ ಕೂಡ ಇದ್ರ ಬಗ್ಗೆ ಒಂದು ಸುದೀರ್ಘವಾಗಿ ಒಂದು ಚರ್ಚೆ ಆಗಿದೆ. ಈ ವರ್ಷವೂ ಕೂಡ, ಹಿಂದಿನ ವರ್ಷ ನಾವು ಎರಡ್ ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ನಾವು ಕಲ್ಯಾಣ ಕರ್ನಾಟಕ ಈ ಒಂದು ಶೈಕ್ಷಣಿಕ ವರ್ಷ ಅಂತ ನಾವು ಘೋಷಣೆ ಮಾಡಿದ್ವಿ. ಅದೇ ಒಂದು ರೀತಿಯಿಂದ ಈ ವರ್ಷವೂ ಕೂಡ ನಾವು ಕಲ್ಯಾಣ ಕರ್ನಾಟಕ ಶೈಕ್ಷಣಿಕ ವರ್ಷ ಅಂತ ನಾವು ಘೋಷಣೆ ಮಾಡಿದ್ದೀವಿ, ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು. ಹಿಂದೆ ಇರ್ತಕ್ಕಂಥ ಲಾಸ್ಟ್ ಟೈಮ್ ನಮ್ ನಮ್ಗ ಗವರ್ನರ್ ಗವರ್ನರ್ ಕಡೆಯಿಂದ ನಮ್ಗೆ ಅಪ್ರೂವಲ್ ಸಿಕ್ಕಿದ್ದೇ ಡಿಸೆಂಬರ್ ಮೂರನೇ ತಾರೀಕಿಗೆ. ಕೋಡ್ ಆಫ್ ಕಾಂಡಕ್ಟ್ ಬಂದಿದ್ದು ಮಾರ್ಚ್ ಹದಿನಾರನೇ ತಾರೀಕಿಗೆ. ಕೇವಲ ಒಂದು ಮೂರು ತಿಂಗಳ ಹದಿಮೂರು ದಿವಸ ಸಮಯ ನಮ್ಗೆ ಸಿಕ್ಕಿತ್ತು. ಅದಕ್ಕಾಗಿ ಏನಾದ್ರೂ ಒಂದು ನಾವು ಬದಲಾವಣೆ ಕಾಣಬೇಕು, ರಿಸಲ್ಟ್ಸ್ ಇಂಪ್ರೂವ್ ಆಗಬೇಕು, ನಮ್ಮ ಭಾಗದಲ್ಲಿ ಅನುಕೂಲ ಆಗ್ಬೇಕಂದ್ರೆ ಕನಿಷ್ಠ ಒಂದು ಮೂರರಿಂದ ಐದು ವರ್ಷ ಆಗ್ತದೆ. ನಮ್ಮ ಮಂಡಳಿ ಈ ಒಂದು ಭಾಗದ ಒಂದು ಶಿಕ್ಷಣಕ್ಕಾಗಿ ಹೆಚ್ಚು ಒತ್ತು ಕೊಡಬೇಕು. ಯಾಕಂದ್ರೆ ಯಾವಾಗಲೂ ಕೂಡ ನಮ್ಮ ನಮ್ಮ ಭಾಗದ ಮೇಲೆ ನಮ್ಮ ನಮ್ಮ ಇಲ್ಲಿ ಇರ್ತಕ್ಕಂಥ ನಮ್ಮ ರಿಸಲ್ಟ್ಸ್ಗಳಾಗಿರಬಹುದು, ಪಿ ಯು ಸಿ ರಿಸಲ್ಟ್ಸ್ಗಳಾಗಿರಬಹುದು, ಬೇರೆ ಬೇರೆ ವಿಷಯಗಳಾಗಿರಬಹುದು, ಯಾವಾಗಲೂ ಕೂಡ ಬಹಳ ಕಡಿಮೆ ಇದ್ರಲ್ಲಿ ನಾವು ಬರ್ತೀವಿ. ಯಾಕೆ ನಾವು ಇದು ಬರ್ತಾ ಇದೀವಿ ಅಂತ ಈ ಬಾರಿ ಒಂದು ನಾವು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಸೇರಿ ನಾವು ಒಂದು ಎಜುಕೇಶನ್ ತಜ್ಞರನ್ನು ಸೇರಿಸಿ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡ್ತಾ ಇದ್ದೀವಿ. ನಮ್ಮ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಏನ್ ಮಾಡಿದ್ರೆ ನಾವು ನಮ್ಮ ಇಲ್ಲಿರ್ತಕ್ಕಂಥ ಒಂದು ಎಜುಕೇಶನ್ ಸಿಸ್ಟಮ್, ಯಾಕಂದ್ರೆ ಯಾವ್ದಾದ್ರೂ ಒಂದು ಬದಲಾವಣೆ ನಾವು ಮಾಡ್ಬೇಕಂದ್ರೆ ಸಮಯ ಆಗ್ತದೆ, ಆರು ತಿಂಗಳಲ್ಲಿ ಅದು ಆಗಕ್ಕೆ ಸಾಧ್ಯ ಇಲ್ಲ. ಕನಿಷ್ಠ ನಮ್ಮ ಒಂದು ಪ್ಲಾನಿಂಗ್ ಮಾಡಿ ಮುಂದೆ ಬರ್ತಕ್ಕಂಥ ನಾವು ಆದ್ಯತೆ ಕೊಡ್ಲೇಬೇಕಾಗ್ತದೆ. ಇದು ಹಿಂದುಳಿ ಹಿಂದುಳಿದ ಭಾಗ, ಹಿಂದುಳಿದ ಅಂತ ಒಂದು ಟ್ಯಾಗ್ ಅಂತ ಏನಿದೆ ಅಲ್ಲ, ಅದು ಹೋಗ್ಲಾಡಿಸ್ಬೇಕಂದ್ರೆ ಸತತವಾಗಿ ನಾವು ಶಿಕ್ಷಣಕ್ಕೆ ನಾವು ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕಾಗ್ತದೆ. ಈ ಬಾರಿ ಪ್ರೈಮರಿ ಎಜುಕೇಶನ್, ಪ್ರಾಥಮಿಕ ಶಿಕ್ಷಣ, ಸೆಕೆಂಡರಿ ಎಜುಕೇಶನ್ ಹಾಗೂ ಹೈಯರ್ ಎಜುಕೇಶನ್ ಎಲ್ಲ ಸೇರಿಸಿದ್ರೆ ಕನಿಷ್ಠ ಈ ಒಂದು ಭಾಗದಲ್ಲಿ ನಾವು ಕನಿಷ್ಠ ಒಂದು ಇಪ್ಪತ್ತೈದು ಪ್ರತಿಶತ ಹಣ ಈ ಬಾರಿಯೂ ಕೂಡ ನಾವು ಖರ್ಚು ಮಾಡಬೇಕು ಅಂತ ಒಂದು ಉದ್ದೇಶದಿಂದ ನಾವು ಮಾಡಿದ್ದೀವಿ. ಮತ್ತೆ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಒಂಬತ್ತು ಸಾವಿರ ಇನ್ನೂರ ನಲವತ್ತೊಂಬತ್ತು ಶಾಲೆಗಳೇನಿವೆ, ಅದರಲ್ಲಿ ಹಿಂದಿನ ವರ್ಷ ಸುಮಾರು ಎರಡು ಸಾವಿರ ಶಾಲೆಗಳನ್ನು ನಾವು ಗುರುತಿಸಿದ್ದೀವಿ. ಈ ಬಾರಿಯೂ ಕೂಡ ಎರಡು ಸಾವಿರ ಶಾಲೆಗಳನ್ನು ನಾವು ನಾವು ಶಿಕ್ಷಣ ಇಲಾಖೆಯಲ್ಲಿ ಗುರುತಿಸಿ, ಆದ್ರೆ ಕಡ್ಡಾಯವಾಗಿ ಒಂದು ಮಾದರಿ ಶಾಲೆಯಲ್ಲಿ ಏನೇನು ಅವಶ್ಯಕತೆ ಇರ್ತದೆ ಇದು ಕಡ್ಡಾಯವಾಗಿ ಎಲ್ಲರೂ ಅಳವಡಿಸ್ಕೊಡ್ಬೇಕು ಅಂತ ಒಂದು ರೀತಿಯಿಂದನೂ ಕೂಡ ಒಂದು ಆದೇಶ ನಮ್ಮ ಮಂಡಳಿ ವತಿಯಿಂದನೂ ಕೂಡ ನಾವು ಕೊಡಿಸ್ತೀವಿ. ಸೊ ಅದಕ್ಕಾಗಿ ಈ ಒಂದು ರೀತಿಯಿಂದ ಒಂದು ಶಿಕ್ಷಣಕ್ಕೆ ನಾವು ಆದ್ಯತೆ ನೀಡಬೇಕಂತ ಯಾವ ಒಂದು ರೀತಿಯಿಂದ ನಾವು ಕೂಡ ನಡೆದಿದ್ದೀವಿ. ಮತ್ತೆ ಈ ಬಾರಿ ನಿನ್ನೆ ನಮ್ಮ ಮಂಡಳಿಯಲ್ಲಿ ವಿಶೇಷವಾಗಿ ಸುದೀರ್ಘವಾಗಿ ಚರ್ಚೆ ಏನಾಗಿದೆ ಅಂದ್ರೆ, ಈ ಭಾಗದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೊಸ ತಾಲೂಕು ಅಂತ ಈ ಘೋಷಣೆ ಆಗಿ ಸುಮಾರು ಏಳು ವರ್ಷ ಆಗಿದೆ ಎರಡ್ ಸಾವಿರದ ಹದಿನೇಳರಲ್ಲಿ. ಆದ್ರೆ ನಮ್ಗೆ ತಿಳಿದಿರುವಂತೆ ಎಲ್ಲೂ ಕೂಡ ಆಡಳಿತ ಒಂದು ಸೌಧ ಆಗ್ಲಿ, ಮಿನಿ ವಿಧಾನಸೌಧ ಆಗ್ಲಿ, ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಜಾಗ ಅವಕಾಶ ಇರಲಿಲ್ಲ. ಸೊ ಈ ಬಾರಿ ನಮ್ಮ ಕಲ್ಯಾಣ ಕರ್ನಾಟಕ ಏನು ಹದಿನೆಂಟು ಹೊಸ ತಾಲೂಕುಗಳಾಗಿವೆ. ಎಲ್ಲ ಹದಿನೆಂಟು ಹೊಸ ತಾಲೂಕಿನಲ್ಲಿ ಹದಿನೈದು ಕೋಟಿ ವೆಚ್ಚದ ಒಂದು ಮಿನಿ ವಿಧಾನಸೌಧ ಈ ವರ್ಷ ನಾವು ನಮ್ಮ ಮಂಡಳಿ ವತಿಯಿಂದ ಹಾಗೂ ಈ ಒಂದು ಕಂದಾಯ ಇಲಾಖೆ ಒಂದು ಸಹಭಾಗಿತ್ವದಿಂದ ನಾವು ಮಾಡ್ತಾ ಇದ್ದೀವಿ. ಈ ವರ್ಷ ಎಲ್ಲ ಕಡೆ, ಯಾಕಂದ್ರೆ ಇದು ಜನರಿಗೆ ಬಹಳಷ್ಟು ಅನಾನುಕೂಲ ಆಗ್ತಾ ಇದೆ, ಅಸ್ತವ್ಯಸ್ತ ಆಗ್ತಾ ಇದೆ. ಹೊಸ ತಾಲೂಕು ಘೋಷಣೆ ಆದ ನಂತರ ಜನ ಎಲ್ಲ ಎಲ್ಲ ಅಧಿಕಾರಿಗಳಿಗೆ ಎಲ್ಲಿ ಭೇಟಿ ಆಗ್ಬೇಕು ಅಂತ ಎಲ್ಲರಿಗೂ ಕೂಡ ಸರಿಯಾದ ರೀತಿಯಿಂದ ಒಂದಿಲ್ಲ, ಬಹಳ ದಿನಗಳಿಂದ ಒಂದು ಬೇಡಿಕೆ ಇತ್ತು. ಸೊ ಮಾನ್ಯ ಮುಖ್ಯಮಂತ್ರಿ ಅವರು ಹಾಗೂ ನಮ್ಮ ನಾಯಕರಾಗಿರುವಂತಹ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರನ್ನು ಕೂಡ ಹಿಂದೆ ಒಂದು ಪ್ರಸ್ತಾಪ ಮಾಡಿದ್ರು. ಸೊ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಹಾಗೂ ಕಂದಾಯ ಇಲಾಖೆ ಒಂದು ಸಹಭಾಗಿತ್ವದಿಂದ ಈ ವರ್ಷ ಹದಿನೆಂಟು ಕಡೆಯೂ ಕೂಡ ಹೊಸ ಮಿನಿ ವಿಧಾನಸೌಧಕ್ಕೆ ಅವಕಾಶ ನಾವು ಮಾಡಿಕೊಡ್ತಾ ಇದ್ದೀವಿ.
ವೆಚ್ಚ ಎಷ್ಟು? ವೆಚ್ಚ ವೆಚ್ಚ ಎಷ್ಟು?
ಹದಿನೈದು ಹದಿನೈದು ಕೋಟಿ ಹದಿನೈದು ಕೋಟಿ ವೆಚ್ಚದ. ಮತ್ತು ನಮ್ಗೆಲ್ಲರೂ ಗೊತ್ತಿರುವಂತೆ ರಸ್ತೆ ಹಳ್ಳಿಯಲ್ಲಿ ಇರ್ತಕ್ಕಂಥ ರಸ್ತೆಗಳು, ಯಾಕಂದ್ರೆ ಕಮ್ಯುನಿಕೇಶನ್ ಇನ್ಫ್ರಾಸ್ಟ್ರಕ್ಚರ್ಗೆ ಹೆಚ್ಚು ಒತ್ತನ್ನು ನಾವು ಕೊಡಬೇಕು.